Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಬುಧವಾರ ಬೆಳಿಗ್ಗೆನೆ. ಸೊ ಇವತ್ತು ಬೆಳಿಗ್ಗೆನೆ ಮಳೆ ಬರ್ತಾಯಿದೆ. ಸೊ ಲೈಟಾಗಿ ಬರ್ತಾಯಿದೆ, ಇವಾಗ ಸ್ಟಾಪ್ ಆಗಿದೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಈ ವ್ಲಾಗ್ಸು ಇಡೀ ದಿವಸದ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಹೇಳಿ ಸೊ ನೋಡೋಣ. ಸೊ ಯಾರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರಲ್ಲಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಬನ್ನಿ ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಡೈಲಿ ಅಂಗಡಿಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಹೇರ್ ನಿನ್ನೆ ವಾಶ್ ಮಾಡಿದ್ದೆ, ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಇನ್ನೊಂಚೂರು ಒಣಗಿಲ್ವ ಒಣಗಬೇಕು. ಸೊ ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ. ಸೊ ನೋಡ್ಬೋದು, ನಾವು ಕರೆಕ್ಟಾಗಿ ಆರೈಕೆ ಮಾಡಿದ್ರೆ ನಮ್ಮ ಹೇರ್ ಕೂದಲು ಯಾವತ್ತೂ ಉದ್ರಲ್ಲ. ಮತ್ತು ಡ್ಯಾಂಡ್ರಫ್ ಅಂತೂ ನಾನು ನೋಡೋದೇ ಇಲ್ಲ ನನ್ನ ಹೇರಲ್ಲಿ. ಸೊ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ. ಸೊ ನೋಡ್ಬೋದು, ತುಂಬಾ ಸಿಲ್ಕಿಯಾಗಿ ತುಂಬಾ ಸಾಫ್ಟಾಗಿರುತ್ತೆ ಹೇರ್ ಮಾತ್ರ. ಸೊ ನಾನು ಪೂರ್ತಿ ವಿಡಿಯೋಸ್ನ ಮಾಡಿದ್ದೀನಿ, hair cuttings, hair mehndi packs ಎಲ್ಲನೂ ಆ ಥರ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ಇವಾಗ ಪಾಪು ಬರ್ತಾನೆ, ಸ್ಕೂಲ್ಗೆ ಹೋಗ್ಬಿಟ್ಟು ಬರಬೇಕು. ಸೊ ಇವತ್ತಿನ ಇಡೀ ದಿವಸ ಯಾವ ಥರ ಹೋಗುತ್ತೆ ಅಂತ ಹೇಳಿ ಸೊ ನೋಡೋಣ. ಮತ್ತು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ಇವತ್ತು ವಿಡಿಯೋ ಕೊನೆಯಲ್ಲಿ. ಸೊ ನೋಡ್ತಾ ಇರಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ನನ್ನ ವಿಡಿಯೋಯಿಂದ ನಿಮ್ಗೆ ಏನಾದರೂ ಯೂಸ್ ಆಗಬೇಕು, ಸೊ ಆ ರೀತಿಯಾಗಿ ವಿಡಿಯೋಸ್ನ ಮಾಡೋಣ ಅಂತ ಹೇಳಿ ಸೊ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಸೊ ನೋಡ್ಬೋದು, ಮಳೆ ಬರ್ತಾ ಇದೆ ಅಂತ ಹೇಳಿ ಎಲ್ಲ ಕ್ಲೋಸ್ ಮಾಡಿದ್ದೆ, ಒಂದು ಸ್ವಲ್ಪ ಬಿತ್ತು ಅಷ್ಟೇ. ಇವಾಗ ಎಲ್ಲನೂ ಕವರ್ ಹಾಕಿರೋದೆಲ್ಲನೂ ರಿಮೂವ್ ಮಾಡ್ತೀನಿ. ಸೊ ಎಲ್ಲ ಕೆಲಸನ ಮುಗಿಸಿ ಇವಾಗ ಟೀ ಕುಡಿಯೋಣ ಅಂಥೇಳಿ ಟೀನು ಮತ್ತು ರಸ್ಕು ತಿಂತಾಯಿದ್ದೀನಿ ಬೆಳಿಗ್ಗೆನೆ. ಇನ್ನೂ ಎಂಟು ಮುಕ್ಕಾಲಾಗಿದೆ ಇವಾಗ, ಇನ್ನು ನಾಷ್ಟ ಬರೋದು ಲೇಟ್ ಆಗುತ್ತಲ್ವ. ಸೊ ಹಾಗೆ ಒಂದು ಸ್ವಲ್ಪ
ಹ್ಮ್.
ಸೊ ಓಕೆ ಫ್ರೆಂಡ್ಸ್, ಇವಾಗ ನಾನು ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಸ್ನಾನ ಮುಗಿಸಿ ಪೂಜೆ ಎಲ್ಲ ಆಯಿತು. ಸೊ ಆಚೆ ರಂಗೋಲಿ ಹಾಕ್ಕೊಳ್ಳೋಣ ಅದು ಮೇನ್ ಡೋರ್ಗೆ ಅಂತೇಳಿ ಸೊ ಬಂದಿದ್ದೀನಿ. ಹಾಗೆ ಹಿಟ್ಟು ಕೂಡ ಕಲಸಿ ಬಂದಿದ್ದೀನಿ, ಚಪಾತಿ ಮಾಡೋಣ ಅಂಥೇಳಿ. ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ತೊಂಡೆಕಾಯಿ ಪಲ್ಯನ ಯಾವ ರೀತಿ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿ ಅಂಥೇಳಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಏನೇನು ಬೇಕು ಅದಕ್ಕೆ ಸಾಮಾನು ಅಂಥೇಳಿ ನೋಡ್ಕೊಳ್ಳೋಣ. ಸೊ ಕ್ಲೀನಾಗಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ಪೂರ್ತಿ ವ್ಲಾಗ್ಸ್ ನೋಡಿ. ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಒಂದು ರೆಸಿಪಿಯೊಂದಿಗೆ. ಸೊ ಹಾಗೆ ಫಸ್ಟು ನಾಳೆ ಗುರುವಾರ ಲೀವ್ ಇರುತ್ತೆ ನಮಗೆ. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಜಾಸ್ತಿ ಚಪಾತಿ ಮಾಡಿ ಇಡ್ತೀನಿ. ಅಂದರೆ ಬೆಳಿಗ್ಗೆ ಕೂಡ ಬಿಸಿ ಮಾಡಿ ತಿನ್ಬೋದು, ಇವಾಗೇ ಮಾಡಿರೋ ಥರ ಇರುತ್ತೆ. ಸೊ ಅದನ್ನು ಯಾವ ರೀತಿ ಟಿಪ್ಸನ್ನು ಫಾಲೋ ಮಾಡಿದರೆ ಬೆಳಿಗ್ಗೆ ಇವಾಗೇ ಮಾಡಿರೋ ಥರ ಇರುತ್ತೆ ಅಂತ ಹೇಳಿ ಕೂಡ ಶೇರ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಮೇನ್ ಡೋರ್ಗೆಲ್ಲ ನೀಟಾಗಿ ಇವಾಗ ರಂಗೋಲಿನ ಹಾಕ್ಕೊಳ್ತೀನಿ. ಇದಕ್ಕೆ ಇನ್ನೂ ನಿದ್ದೆ ಬರಲ್ಲ ಪಾಪುಗೆ.
ಇವನು ಡಾಕಿ ಅಂತ ಗೈಸ್.
ನೋಡಿ, ತೊಂಡೆಕಾಯಿ ಪಲ್ಯ ಮಾಡೋದಕ್ಕೆ ಫಸ್ಟು ತೊಂಡೆಕಾಯಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಸೊ ಕಟ್ ಮಾಡ್ಕೋತೀನಿ. ಸೊ ಇದು ಕಟ್ ಮಾಡೋಕ್ಕೆ ಮುಂಚೆ ನಾನು ಇಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಕೆಲವೊಂದು ಒಗರು ಒಗರು ಇರುತ್ತೆ, ಕಹಿ ಬರುತ್ತೆ, ಸೊ ಅದು ಕಡಿಮೆ ಆಗುತ್ತೆ ಈ ಥರ ಉಪ್ಪು ಹಾಕಿ ಕುದಿಸ್ಕೊಂಡ್ರೆ. ನೋಡಿ, ತೊಂಡೆಕಾಯಿನ ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಸೊ ಈ ತುದಿ ಭಾಗ ಮಾತ್ರನ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ತೆಗೆದು ಸೊ ಆದಷ್ಟು ಈ ಥರ ಎಳೆಕಾಯಿನ ತಗೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಶೇಪಲ್ಲಿ ಕಟ್ ಮಾಡ್ಕೋತೀನಿ. ಆದಷ್ಟು ಸಣ್ಣಗಿದ್ರೆ ಚೆನ್ನಾಗಿರುತ್ತೆ ಪೀಸಸ್. ಈ ಥರ ಬೇಗ ಬೆಂದೋಗುತ್ತೆ, ಬರೀ ಎಣ್ಣೆಯಲ್ಲಿ ಅಲ್ವಾ ಮಾಡ್ತಾ ಇರೋದು, ಸೊ ಅದಕ್ಕೋಸ್ಕರ. ಸೊ ಸೊ ಎಲ್ಲವನ್ನು ಇದೇ ಥರ ಕಟ್ ಮಾಡ್ಕೊಳ್ಳೋಣ. ಜಾಸ್ತಿ ಹಣ್ಣಾಗಿದ್ರೆ ಹಾಕ್ಕೋಬೇಡಿ, ಲೈಟಾಗಿ ಹಣ್ಣಿದ್ರೆ ಏನು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇರಬೇಕು. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಸೊ ಆ ಟೈಮಲ್ಲಿ ಕಟ್ ಮಾಡಿರೋಂಥ ತೊಂಡೆಕಾಯಿಗಳನ್ನ ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದು ಐದು ನಿಮಿಷ ಕುದೀಲಿ ಅಷ್ಟೇ, ಜಾಸ್ತಿ ಏನು ಬೇಯಿಸ್ಕೊಳ್ಳೋದು ಬೇಡ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಗ್ಯಾಸ್ ಆಫ್ ಮಾಡ್ಕೋತೀನಿ. ಇಷ್ಟು ಇದ್ದರೆ ಸಾಕಾಗುತ್ತೆ ಪಲ್ಯ ಇವಾಗ. ಸೊ ಬನ್ನಿ, ಫಸ್ಟು ತುರ್ಕೋತೀನಿ ಇದನ್ನು ಪಲ್ಯ ಮಾಡೋದಕ್ಕೆ. ಸೊ ತೊಂಡೆಕಾಯಿ ಏನಿದೆ ಚೆನ್ನಾಗಿ ಬೆಂದಿದೆ. ಸೊ ಯಾವ ರೀತಿ ಅಂತ ಹೇಳಿದರೆ ಸೊ ನೋಡ್ಬೋದು. ತೊಂಡೆಕಾಯಿ ಒಗ್ಗರಣೆಗೆ ಇಲ್ಲಿ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆನ ಹಾಕಿ ಬೇಗ ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಮೂರು ದೊಡ್ಡ ದೊಡ್ಡದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕದು ಎರಡು ಟೊಮಾಟೊ, ಟೊಮಾಟೊ ತುಂಬಾ ರೇಟ್ ಆಗಿದೆ, ನೂರು ರೂಪಾಯಿ ಆಗಿದೆ ಕೆ ಜಿ ಇವಾಗ. ಸೊ ಚಿಕ್ಕ ಚಿಕ್ಕ ಎರಡು ಟೊಮಾಟೊ ಮತ್ತು ಹಸಿ ಕೊಬ್ಬರಿ ಒಂದು ಚಿಕ್ಕ ಚಿಪ್ಪೇನಿದೆ, ಸೊ ಅದನ್ನು ತುರಿದು ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ. ಇಷ್ಟೇ ಫ್ರೆಂಡ್ಸ್, ಫಸ್ಟು ಒಗ್ಗರಣೆನ ಮಾಡ್ಕೊಳ್ಳೋಣ. ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಸೊ ನೋಡ್ಬೋದು, ಚಪಾತಿ ಮಾಡ್ಕೋಬೇಕು. ಫಸ್ಟ್ ಪಲ್ಯಗೆ ಇಟ್ಬಿಡೋಣ ಅಂತೇಳಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಹನ್ನೊಂದು ಗಂಟೆ ಆಗ್ತಾ ಬಂತು. ಇವಾಗ ಅಡುಗೆ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅಂಗಡಿಯಿಂದ ಬಂದು ಐಟಮ್ ಎಲ್ಲ ಇಳಿಸ್ಬಿಟ್ಟು ಬಂದಿದ್ದೆ ಲೇಟು. ಬಂದು ಸ್ನಾನ ಮಾಡಿ ಪೂಜೆ ಮುಗಿಸಿ ಮೇನ್ ಡೋರ್ ಹತ್ರ ರಂಗೋಲಿ ಎಲ್ಲ ಹಾಕಿ ಬಂದೆ. ಯಾಕಂದರೆ ನಾಳೆ ಬೇರೆ ಕೆಲಸಗಳಿದೆ, ಅದಕ್ಕೋಸ್ಕರ ಇವಾಗ ಅಡುಗೆನ ಮಾಡ್ಕೋತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಕೂಡ ಆಗಬೇಕು, ಮಕ್ಕಳು ಸ್ಕೂಲಿಗೆ ಕಟ್ಕೊಂಡು ಹೋಗೋದಕ್ಕೆ ಟಿಫನ್ಗೆ ಅಂತೇಳಿ. ಸೊ ಸ್ವಲ್ಪ ಜಾಸ್ತಿ ಚಪಾತಿ ಮಾಡಿ ಬೆಳಿಗ್ಗೆ ಕೂಡ ಇವಾಗೇ ಮಾಡಿರೋ ಥರ ಇರಬೇಕು. ಆ ಥರ ಚಪಾತಿನ ಅರ್ಧಂಬರ್ಧ ಬೇಯಿಸ್ಕೊಂಡು ಇಟ್ಕೊಂಡ್ರೆ ಬೆಳಿಗ್ಗೆ ಆಯಿಲ್ ಹಾಕಿ ಬಿಸಿ ಮಾಡಿದ್ರೆ ಸೇಮ್ ಇವಾಗ ಯಾವ ಥರ ಮಾಡಿದ್ವು ಅದೇ ಥರ ಇರುತ್ತೆ. ಮತ್ತು ಇಲ್ಲಿ ಎಣ್ಣೆ ಕೂಡ ಹಾಕಿದ್ದೀನಲ್ವ, ಸೊ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಎಣ್ಣೆ ಚೆನ್ನಾಗಿ ಕಾದಿದೆ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಳ್ತೀನಿ. ಸಾಸಿವೆ ಜೀರಿಗೆ ಚಟ್ಪಟ ಅಂದಮೇಲೆ ಈರುಳ್ಳಿ, ಕೊತ್ತಂಬರಿ ಇದನ್ನು ಚೆನ್ನಾಗಿ ಸಾಫ್ಟ್ ಆಗೋ ಥರ ಫ್ರೈ ಮಾಡ್ಕೊತೀನಿ ಫಸ್ಟ್ ಈರುಳ್ಳಿ ಮಾತ್ರ. ಸೊ ಈರುಳ್ಳಿ ಸಾಫ್ಟ್ ಆಗ್ತಾ ಇದ್ದಂಗೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಅಚ್ ಅರಶಿನ ಪುಡಿ, ಸೊ ಸ್ವಲ್ಪ ಉಪ್ಪು ಅವಾಗೆ ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಉಪ್ಪನ್ನ ಸೇರಿಸ್ಕೋಬೇಕು. ಸ್ವಲ್ಪ ಚಿಲ್ಲಿ ಪೌಡ್ರು. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು ಫಸ್ಟು. ಸೊ ಫ್ರೈ ಆಗಿದೆ ಇವಾಗ ಇದು. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎರಡು ದಿವಸ ಮೂರು ದಿವಸ ಇಟ್ಟರು ಕೂಡ ಹಾಳಾಗಲ್ಲ ಪಲ್ಯ. ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಹಾಕಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ. ಸೇಮ್ ಮದುವೆ ಮನೆಯಲ್ಲಿ ಯಾವ ರೀತಿ ಪಲ್ಯ ಕೊಡ್ತಾರೋ ಹಾಗೆ ತಿನ್ನೋದಕ್ಕೆ ಸೊ ಆ ಥರ ಟೇಸ್ಟ್ ಬರುತ್ತೆ ಇದು. ಸೊ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ತೊಂಡೆಕಾಯಿನ ಸೇರಿಸ್ಕೊಂಡು ಸೊ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕಿದ ಕೂಡಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅಷ್ಟೇ, ಇದಕ್ಕೆ ಏನು ಹಾಕೊಳ್ಳೋದು ಬೇಡ. ಲಾಸ್ಟಲ್ಲಿ ಕೊಬ್ಬರಿ ತುರಿನ ಉದುರಿಸ್ಬಿಟ್ರೆ ಆಯಿತು ಅಷ್ಟೇ. ಇದು ಕಡಿಮೆ ಉರಿಯಲ್ಲಿನೇ. ಸೊ ಒಂದು ಪ್ಲೇಟ್ ಮುಚ್ಚಿ ಕರೆಕ್ಟಾಗಿ ಐದು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷ ಕ್ಲೀನಾಗಿ ಬರೀ ಆಲ್ರೆಡಿ ಬೆಂದಿದೆ ಅಲ್ವಾ, ಸೊ ಆ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಮತ್ತು ತುಂಬಾ ಚೆನ್ನಾಗಿ ಗ್ರೇವಿ ಬ ಗ್ರೇವಿ ಬರಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಮುಚ್ಚಿದ್ದೀನಿ ಕಡಿಮೆ ಉರಿಯಲ್ಲಿ. ಮತ್ತು ಅವಾಗವಾಗ ಸ್ವಲ್ಪ ಒಂದು ಎರಡು ಸರಿ ತಿರುಗಿಸ್ಕೊಂಡ್ರೆ ಆಯಿತು. ಸೊ ಇದಾಗ್ತಾ ಇರಲಿ. ಇವಾಗ ಚಪಾತಿನ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ನಾಳೆ ಮಾಡ್ಕೊಳ್ಳೋದಕ್ಕೆ ಚಪಾತಿ. ಸೊ ಅರ್ಧಂಬರ್ಧ ಮಾತ್ರನೇ ಬೇಯಿಸ್ಕೊತೀನಿ ಇವಾಗ. ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ನೋಡಿ ಇಷ್ಟೇನೆ ಇದು. ನೋಡಿ ಈ ಕಡೆ ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಇಷ್ಟೇನೆ, ಇಷ್ಟು ಬೇಯಿಸ್ಕೊಂಡು ಇದನ್ನು ಮತ್ತೆ ನಾವು ಬೆಳಿಗ್ಗೆ ಆಯಿಲ್ ಹಾಕಿ ಬಿಸಿ ಮಾಡಿಕೊಂಡ್ರೆ ಸೇಮ್ ಇವಾಗ ಯಾವ ಥರ ಮಾಡ್ಕೊತೀವೋ ಸೇಮ್ ಅದೇ ರೀತಿಯಾಗಿರುತ್ತೆ. ನೋಡಿ ಇಷ್ಟೇನೆ, ಅರ್ಧಂಬರ್ಧ ಮಾಡ್ಕೋಬೇಕು ಅಷ್ಟೇನೆ. ಅರ್ಧಂಬರ್ಧ ಬೇಯಿಸ್ಕೋಬೇಕು ಅಷ್ಟೇನೆ. ಇದೇ ಚಪಾತಿ ನಾನು ಬೆಳಿಗ್ಗೆ ಬಿಸಿ ಮಾಡ್ಕೋತೀನಿ. ಸೊ ಬೆಳಿಗ್ಗೆ ನೋಡಿ ಇಷ್ಟೇನೆ, ಇಲ್ಲಿ ತೋರಿಸು ನೀಟಾಗಿ. ಸೊ ಒಂದು ಏಳೆಂಟು ಚಪಾತಿನ ನಾನು ಈ ರೀತಿ ಮಾಡಿ ಇಟ್ಕೊತೀನಿ. ಇನ್ನು ಮಿಕ್ಕಿದ್ದು ಇವಾಗ ತಿನ್ನೋದಕ್ಕೆ ಮಾಡ್ಕೋತೀನಿ. ಸೊ ನೋಡಿ ಇಷ್ಟೇನೆ, ತುಂಬ ಫಾಸ್ಟಾಗಿ ಆಗುತ್ತೆ. ಮತ್ತು ಬೆಳಿಗ್ಗೆ ಸ್ವಲ್ಪ ಎಣ್ಣೆ ಹಾಕಿ ಮಾಡಿದ್ರೆ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ ಚಪಾತಿ. ಆಗಿದೆ ಫ್ರೆಂಡ್ಸ್ ಇದು ಪಲ್ಯ. ಇವಾಗ ಇನ್ನೇನು ಗ್ಯಾಸ್ ಆಫ್ ಮಾಡೋಕೆ ಮುಂಚೆ ನಾನು ನೋಡಿ ಈ ರೀತಿ ಇದ್ದರೆ ತುಂಬಾ ಟೇಸ್ಟ್, ಹಂಗೆ ತಿನ್ಬೋದು ಒಂದು ಬೌಲಲ್ಲಿ ಹಾಕ್ಕೊಂಡು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಪಲ್ಯ. ಸೊ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನೋಡಿ ಕಾಯಿ ಕಾಯಿ ತುರಿನ ಹಾಕ್ಕೊಳ್ತೀನಿ. ಇದು ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಸೊ ಹಾಗೆ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ನೋಡ್ಬೋದು.
ಅಷ್ಟೇ. ಇನ್ನು ಮಿಕ್ಸ್ ಮಾಡಿಕೊಂಡು ಆಫ್ ಮಾಡಿದ್ರೆ ಆಯಿತು, ಇನ್ನು ಊಟಕ್ಕೆ ರೆಡಿ ಪಲ್ಯ. ಸೊ ತುಂಬ ಸಿಂಪಲ್ಲಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ಒಂದು ಸರಿ ಕಲ್ತ್ಕೊಂಡು ಸೊ ನಾವೇ ಎಲ್ಲ ಬೇರೆ ಬೇರೆ ವೆಜಿಟೇಬಲ್ನ ಹಾಕಿ ಸೊ ಎಲ್ಲ ಅಮ್ಮನೇ ಹೇಳ್ಕೊಡ್ಬೇಕು ಅಂತೇನಿಲ್ಲ. ಸೊ ನಾವೇ ಕೂಡ ಎಲ್ಲ ರೀತಿ ಅಡುಗೆನೂ ಟ್ರೈ ಮಾಡಿ ಕಲಿಬೋದು. ಫಸ್ಟ್ ಸರಿ ಸರಿ ಬರದೇ ಇರ್ಬೋದು, ನೆಕ್ಸ್ಟ್ ಸರಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಆಗಿದೆ ಇವಾಗ. ಸೊ ಮತ್ತು ಆಮೇಲೆ ನಾನು ಫಸ್ಟು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಎರಡು ಒಟ್ಟಿಗೆ ಹಾಕಿ ಶೇರ್ ಮಾಡ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಪಲ್ಯ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸೊ ಈ ರೀತಿ ಮಾಡ್ಕೊಳ್ಳಿ ನೀವು ಕೂಡ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಇಷ್ಟ ಆಯ್ತಲ್ವ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಚಪಾತಿ ಜೊತೆ ಮಾಡ್ಕೊತೀನಿ. ಇಲ್ಲಿ ರಸ ಅನ್ನ ಮಾಡ್ಕೊಂಡಿದ್ರೆ ಅದ್ರ ಜೊತೆನೂ ತಿನ್ನಿ, ಸೂಪರಾಗಿರುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ, ಮತ್ತು ಇವತ್ತಿನ ಟಿಪ್ಸ್ ಕೂಡ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇನ್ನು ಪಲ್ಯ ರೆಸಿಪಿ ಮತ್ತು ಚಪಾತಿನ ಯಾವ ರೀತಿ ನಾವು ಇವತ್ತು ಮಾಡಿ ನಾಳೆ ಬಿಸಿ ಮಾಡ್ಕೊಂಡು ತಿನ್ನೋದು ಅಂತ ಕೂಡ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರನ್ನ ಹೊಸಬರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ವ್ಲಾಗ್ಸ್ನ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರೂ ಶೇರ್ ಮಾಡಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಒಂದು ದಿವಸ ಮಿಸ್ ಆಗದಿರ ಡೈಲಿ ಬೆಳಿಗ್ಗೆ ನಾನು ಸೆವೆನ್ ಏಯ್ಟ್ ಓ ಕ್ಲಾಕ್ ಒಳಗಡೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗೆ ಎಲ್ಲರೂ ನೋಡಿ ಮತ್ತು ಶೇರ್ ಮಾಡಿ, ಓಕೆನಾ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.